ಆನೇಕಲ್ ತಾಲೂಕಿನ ಮಾಯಸಂದ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹತ್ವ ಸಭೆಯನ್ನ ಸಂಘದ ಕಚೇರಿ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಇನ್ನು ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ಮಾಯಸಂದ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೆಸಿ ಪ್ರದೀಪ್ ರವರು ವಹಿಸಿದ್ದರು. ಇನ್ನು ಸಭೆಯಲ್ಲಿ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧಕವನ್ನ ವರದಿಯನ್ನ ಆರ್ಥಿಕ ಲೆಕ್ಕಗಳನ್ನ ಓದಿ ಅಂಗೀಕರಿಸಲಾಯಿತು. ವಿಎಸ್ಎಸ್ಎನ್ ಬ್ಯಾಂಕ್ಗಳಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸೋಮಶೇಖರ್ ರೆಡ್ಡಿ ರೈತರಿಗೆ ಮಾಹಿತಿ ನೀಡಿದರು. ಹಾಗೆಯೇ ಸದಸ್ಯರು ಸಹ ತಮ್ಮ ತಮ್ಮ ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿ ಹೇಳಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಸಂಘದ ಸದಸ್ಯರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಸಭೆಯಲ್ಲಿ ಮಾಯಸಂದ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷ ವಿ ಶಶಿಕಲಾ, ನಿರ್ದೇಶಕರಾದ M Ramakrishna, C Chennappa, K Srinivasaiah, H B Raghavendra, A Murthy, R Gopalappa, M Muniswamy, N Satyakumar, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸ್ವಾಮಿ ಎಚ್ಬಿ ಹಾಗೂ ರೈತರು ಉಪಸ್ಥಿತರಿದ್ದರು.
ಬೇಡುವೆ ಗೌರಿ ತನಯ ಸೃಜಗ ವಂದಿತನೇ ಅತಹರ ವಂದಿತ ಗಜವದನ ಬೇಡುವೆ.
ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೆ ನೇನ ಗದ್ದುಗೆ ಮುಕುಟಗಳು ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿಟ್ಟು ಹೋದನವ ಬಿಡುವುದೇ ಇಲ್ಲ.
ಪರಿಶೋಧನಾ ವರದಿ ಆರ್ಥಿಕ ತಖ್ತೆಗಳನ್ನು ಓದಿ ಅಂಗೀಕರಿಸುವುದು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ತಯಾರಿಸಿರುವ ಸಂಘದ ಮುಂಗಡ ಪತ್ರ ಅನುಮೋದನೆ ಮಾಡುವ ವಿಚಾರ. ಏಳು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಲೆಕ್ಕ ಪರಿಶೋಧಕರ ನೇಮಕಾತಿ ವಿಚಾರ. ಎಂಟು, ಸಂಘದ ಬೈಲಾ ತಿದ್ದುಪಡಿಯಂತೆ ಸದಸ್ಯರು ಷೇರು ಮುಖಬೆಲೆ ಒಂದು ಸಾವಿರ, ಪ್ರವೇಶಧನ ನೂರು ರೂಪಾಯಿ, ಷೇರು ಫೀಸ್ ಐವತ್ತು, ಒಟ್ಟು ಸಾವಿರದ ನೂರೈವತ್ತುಗಳಾಗಿರುತ್ತದೆ.
ಈ ಬಜೆಟ್ ಓದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂತಿಮ ಅರ್ಹ ಸದಸ್ಯರ ಪಟ್ಟಿಯನ್ನ ನೀವು ಹೇಳಿಲ್ಲ, ದಯವಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡಿ. ಇಲ್ಲಿ ತಗೊಂಬಂದು ಫೋರ್ಜರಿ ಸೈನ್ ಮಾಡಿಸ್ತಾ ಇದ್ದೀರಾ, ನನ್ನ ಹತ್ರ ದಾಖಲೆಗಳಿದೆ. ಹಾಗಾಗಿ ನೀವು ಇದು ಮುಚ್ಚಿಡ್ತಾ ಇದ್ದೀರಾ. ಯಾಕೆ ಇದು ಸಭೆಯಲ್ಲಿ ತಿಳಿಸ್ಬಾರ್ದಂತ ಏನಾದ್ರು ಕಾಲಮಲ್ಲಿ ಇದೆಯಾ?
ಅರ್ಹ ಅನರ್ಹದ ಅರ್ಹದ ಅದನ್ನ ಅದನ್ನ ನಾವಿನ್ನೂ ಮಾಡಿಲ್ಲ.
ಅರ್ಹ ಸದಸ್ಯರು ಅನರ್ಹ ಇಬ್ಬರೂ ತಿಳಿಸಿ.
ಇನ್ನೊಂದು ವಾರದಲ್ಲಿ ರೆಡಿ ಆಗ್ತದೆ, ಅದನ್ನ ಕೊಡ್ತೀವಿ.
ಮೇ ಮೂವತ್ತರಲ್ಲಿ ಕಡ್ಡಾಯವಾಗಿ ಆಗಿರ್ಬೇಕಲ್ಲ ಸರ್?
ಇಲ್ಲ ಸರ್, ಸರ್ ಇಪ್ಪತ್ತೈದು ಮೂರು ಇಪ್ಪ ಇಪ್ಪತ್ತೈದು ಮೂರು ಇಪ್ಪತ್ತಾರಕ್ಕೆ ಎಂಡ್ ಆಗುತ್ತೆ.
ಏಪ್ರಿಲ್ ಮೂವತ್ತು
ಅದನ್ನ ಮುಂಚಿತವಾಗಿ ನಾವು ಇವಾಗ ನೂರ ಎಂಬತ್ತು ಎಪ್ಪತ್ತು ದಿವಸ ಮುಂಚಿತವಾಗಿ ಅನೌನ್ಸ್ಮೆಂಟ್ ಮಾಡ್ತೀವಿ. ಈ ತಿಂಗಳ ಎಂಡಲ್ಲಿ ಅನೌನ್ಸ್ ಮಾಡ್ತೀವಿ.
ಪ್ರತಿ ವರ್ಷ ಮಾಡ್ಬೇಕಲ್ಲ ಸರ್ ನೀವು?
ಇಲ್ಲ ಇಲ್ಲ, ಪ್ರತಿ ವರ್ಷ ಅದು ಎಲೆಕ್ಷನ್ ಬಂದಾಗ ಮಾಡೋದು, ಪ್ರತಿ ವರ್ಷ ಮಾಡೋದಿಲ್ಲ.
ಇಲ್ಲ ಸರ್, ಪ್ರತಿ ವರ್ಷ ಮಾಡ್ಬೇಕು ನೋಡಿ.
ಇಲ್ಲ ಇಲ್ಲ ಸಾರಿ, ಯಾಕೆಂದ್ರೆ ನಮ್ಗೆ ದಾಖಲೆ ಕೊಡ್ಬೇಕು, ನಮ್ಗೇನು ತೊಂದರೆ ಏನಿಲ್ಲ.
ಯಾಕೆ ಜನಗಳಿಗೆ ತೊಂದರೆ ಮಾಡ್ತಾ ಇದ್ದೀರಾ? ಹಾ,
ಇವಾಗ ಇನ್ನೊಂದು ಈ ತಿಂಗಳ ಎಂಡಲ್ಲಿ ಅದನ್ನ ನೋಟಿಸ್ ಬೋರ್ಡ್ ಹಾಕ್ತೀವಿ. ಪ್ರತಿಯೊಂದು ಒಟ್ಟು ಎಷ್ಟು ಶೇರ್ದು ಅರ್ಹ ಪಟ್ಟಿ, ಅನರ್ಹ ಪಟ್ಟಿ, ಒಟ್ಟು ಮತ ಪಟ್ಟಿ ನೋಟಿಸ್ ಬೋರ್ಡ್ ಹಾಕ್ತೀವಿ ಸರ್.
ಇಲ್ಲ ಸರ್, ಕೊಡ್ಬೇಕಾಗಿತ್ತು ನೀವು. ಸುಮ್ಮನೆ ಜನ ಮಾಡ್ಕೊಳ್ಳಿ ನೀವು.
ಯಾಕೆ ನಮ್ಗೆ ಪ್ರಮಾಣವಾಗಿ
ಪ್ರತಿ ವರ್ಷ ಪ್ರತಿ ವರ್ಷ ಫೋರ್ಜರಿ ಸೈನ್ ನನ್ನ ಹತ್ರ ವಿಡಿಯೋಸ್ ಇದೆ, ದಾಖಲೆ ಇದೆ. ನಿಮ್ಮ ಡೈರೆಕ್ಟರ್ ಆಗಿರ್ತಕ್ಕಂಥವ್ರು ತಿಮ್ಮಪ್ಪನ ಹೆಸರಿಗೆ ಶಶಿಕಲಾ ಅಂತ ರೇಟು ಕೇಸ್ ಹಾಕಲ್ವಾ? ಕೇಸ್ ಹಾಕಲ್ವಾ? ನಿಮ್ ಡೈರೆಕ್ಟರ್ ಫ್ಯಾಮಿಲಿಗಳದ್ದು ಮಾತ್ರ ರಿಜಿಸ್ಟರ್ ಆಗುತ್ತೆ. ಬೇರೆ ಎಷ್ಟು ಜನ ಬಂದಿದ್ದಾರೆ ಇಲ್ಲಿ? ಎಷ್ಟು ಜನ ಬಂದಿದ್ದಾರೆ ಸರ್ ಇಲ್ಲಿ?
ಯಾವ ಆ ತರ ಯಾವ್ದು ಇದು ಹಾಕ್ಬಿಡಿ ಸರ್.
ಎಣ್ಸಿ, ಎಷ್ಟು ಜನ ಬಂದಿದ್ದಾರೆ ಶೇರ್ದಾರರು ಎಣ್ಸಿ ಲೆಕ್ಕ ಕೊಡಿ.
ಎಲ್ಲ ರೈತ ಹಾಕ್ತಾ ಇದಾರಲ್ಲ ಸರ್, ಹಾಕಿದ್ದಾರೆ ಅಂತಾನೆ ಬೆಳೆ ಸರ್, ಬೆಳಗಡೆ ಹಾಕ್ಬಿಟ್ಟು ಹೋಗಿದ್ದಾರೆ
ಹೌದು ಸರ್, ಮತ್ತೆ ನನ್ನ ಹತ್ರ ದಾಖಲೆಗಳಿದೆ. ಒಂದು ವ್ಯಕ್ತಿ ಒಂದು ವ್ಯಕ್ತಿ ವಿಡಿಯೋ ಕೊಡ್ಲಾ, ಪೇಪರ್ ತಗೊಂಡು ಸೈನ್ ಮಾಡ್ತಾ ಇದ್ದಾರೆ ಫ್ಯಾಮಿಲಿದು. ಯಾವ ರೀತಿ ನಿಮ್ ಸಿಬ್ಬಂದಿ ಇಲ್ವಾ ಇಲ್ಲಿ?
ಸರ್. ಆ ತರ ಹಾಕಿದ್ರೆ ತಪ್ಪು. ಯಾಕಂದ್ರೆ ಬೆಳಗ್ಗೆಯಿಂದ ಹಾಕ್ಬಿಟ್ಟು ಹೋಗಿದ್ದಾರೆ, ಈಗ ಬಂದಿಲ್ಲ.
ಯಾರು ಅವ್ರ ಹೆಸರು ಅನೌನ್ಸ್ ಮಾಡಿ.
ಯಾವ ಊರವರು ನಿಮ್ಗೆ ಗೊತ್ತಿರುತ್ತೆ ಮಾಡಿ.
ನೀವು ಹೇಳಿ ಸರ್, ಅದೇನಿಲ್ಲ.
ನಮ್ಗೆ ಗೊತ್ತಿಲ್ಲ ಸರ್ ಅವರು, ನಮ್ಗೆ ಗೊತ್ತಿಲ್ಲ ಯಾರವರು.
ಇಲ್ಲ ಇಲ್ಲ ಸರ್, ಸರಿ ಸರಿ, ಈಗ ಗೊತ್ತಿದ್ರೆ ನಾವು ಹೇಳ್ತೀವಿ, ನಮ್ಗೇನು ಅದೇನು ಇದೇನಿಲ್ಲ.
ಇಪ್ಪತ್ನಾಲ್ಕಲ್ಲಿ ನನ್ನ ಪ್ರತಿಯೊಬ್ಬರ ಹೆಸರು ನೀವು ಇಟ್ಕೊಳಕ್ಕಾಗಲ್ಲ, ಹೇಳಿ.
ನಾವ್ ಹೇಳ್ತಾನೆ ಇದ್ದೀರ, ನಾವ್
ಮಾಡಿರೋದಕ್ಕೆ ಸ್ವಾಮಿ ರೈಸ್ ಆಗಿರೋದು, ಲಾಭ ರೈಸ್ ಆಗಿರೋದು ವೆಂಕಟೇಶ್ ಅವರ.
ಸರ್ ಎಷ್ಟಿಲ್ಲ, ಒಂದ್ ಜೆರಾಕ್ಸ್ ಮಿಷಿನ್ ತಗೊಂಬಂದ್ರೆ ಅಂದ್ರೆ ಬಂದಿಲ್ಲ, ಅದಕ್ಕೆ ಎಷ್ಟ್ ಹಾಕಿದ್ದೀರಿ ನೀವು?
ಅಣ್ಣ, ಜೆರಾಕ್ಸ್ ಮಿಷಿನು ಇತರೆ ಖರ್ಚೆಲ್ಲ ಜಾಸ್ತಿ ಇದೆ
ಮುದ್ರಣ ಸಾಲ ಎಷ್ಟೈತೆ ನೋಡ್ರಿ, ಒಂದ್ ಮಿಷಿನ್ಗೆ ಎಷ್ಟಾಗೋಗ್ಬಿಡ್ತೈತ?
ಅಣ್ಣ. ಕಂಪ್ಯೂಟರ್ ಆಗೈತೆ ಆಲ್ರೆಡಿ, ನಮ್ಮ ಸೂಪರ್ವೈಸರ್ ಬಗ್ಗೆ ಮಾತಾಡ್ತಾರೆ.
ವರ್ಷದಲ್ಲೇ ಹೇಳ್ಬಿಟ್ರಪ್ಪ ಆಗೋಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ಇನ್ನಾಗ್ಲೇ ಇಲ್ಲ.
ಹೇಳ್ತಾರೆ ನೋಡೋಣ. ಇವಾಗ ಆಲ್ರೆಡಿ ಆಗಿದೆ, ಅವ್ರ ಕೆಲಸ ಬಾಕಿ ಐತೆ.
ಇವಾಗ ನೀವ್ ಸರ್ ರೈತರನ್ನ ಮಣ್ಣು ಮಾಡಕ್ ಏನೋ ಒಂದ್ ಮಾಡ್ತೀರಾ, ಏನೋ ಒಂದ್ ಮಾಡ್ಬಿಟ್ಟು ಹೋಗ್ತೀರಾ ಅಷ್ಟೇ ನೀವು.
ಐದು ನಿಮಿಷ ವೇಟ್ ಮಾಡು. ಇಲ್ಲ ಸ್ವಾಮಿ, ಯಾರು
ಪ್ರಾಮಿಸ್ ಆಗಿ ಏನು ಮಾಡೋದಿಲ್ಲ ಸರ್.
ಆಯ್ತು ಹೇಳ್ರಿ.
ನಾವ್ ಹೇಳಿರೋದು ಇದುವರೆಗೂ ಒಂದು ಮಾಡ್ಲಿಲ್ಲ ನೀವು.
ಹೇಳೋದು ಸ್ಪಿಕ್ ಎರಡು ಸಾರಿ ತರ್ಸಕ್ಕಾಗಲ್ಲ ವರ್ಷಕ್ಕ.
ತುಪ್ಪ ತರ್ಸ್ಕೊಂಡು
ಯಾಕೆ ಎಲ್ಲ ಇದ್ರಾಗೈತೆ, ನಿಮ್ದು ಸಿಕ್ಕಲ್ವಾ?
ತುಪ್ಪ ತರಿಸಿದೀವಿ, ಸರ್ಕಾರದಿಂದ ಸಪ್ಲೈನೇ ಆಗಿಲ್ಲ.
ಹಾ,
ಈಗ ಬೇಜಾನ್ ಬರ್ತಾ ಇತ್ತು. ನಾವು ಅಗ್ರಿ ಇದು ಕೃಷಿ ಇಲಾಖೆಯಿಂದ
ಬೇಡ, ಪ್ರತಿಯೊಂದು ತರ್ಸಂಗಿದ್ರೆ ತರ್ಸ್ಬಿಡ್ರಿ.
ಕೃಷಿ ಇಲಾಖೆಯಿಂದ ಇಂಡೆಂಟ್ ತಗೊಂಡು ಸುಮಾರು ತಗೊಂಡು ಕೊತ್ತಂಬರಿನಲ್ಲಿ ಈಗ ಸ್ವಿಚ್ ಮಾತ್ರ ಅವರು ಕಂಟಿನ್ಯೂ ತರ್ತಾವ್ರೆ, ರೈತರಿಗೆಲ್ಲ ಕೊಡ್ತಾವ್ರೆ.
ನೋಡೋ, ಒಂದ್ ತರ್ಸ್ಬಿಟ್ಟು ಒಂದಿನ ಮಾಡ ಮಾಡಬೇಡ್ರಿ ನೀವು. ಒಂದ್ ಆಳು ಮಡ್ಗ್ರಿ, ನಾನೇ ಇರ್ತೀನಿ, ನನಗೆ ಕೊಟ್ರಿ ಜವಾಬ್ದಾರಿ ಇಲ್ಲಿ. ಒಂದ್ ಇರ ಇರ ನೀವು ಪ್ರತಿ ನೀವ್ರ ಪ್ರತಿಯೊಂದು ತರ್ಸಂಗಿದ್ರೆ ಮಡಗ್ಬಿಟ್ಟು ಒಂದ್ ಆಳು ಮಡಗ್ರಿ ಇಲ್ಲೇ. ನಿನ್ನೆ ಮ್ಯಾಲ್ಗೆ ಇಕ್ಬಿಟ್ಟು ಅವನು ಕರ್ಕೊಂಬರೋದಲ್ಲ ಹೋಗಿ ಒಂದ್ ಆಳು ಮಡಗ್ರಿ, ಎಲ್ಲ ಸೇಲ್ ಆಗ್ತದ ಇಲ್ಲಿ.
ಏಕಂಬರಿ ಹೋಗಿ ಬರ್ತಾರೆ.
ಬೇಡ, ಆಯ್ತು, ಪ್ರತಿಯೊಂದು ತರ್ಸ್ರಿ. ನಿಮ್ಗೆ ವರ್ಷ ವರ್ಷ ಹೇಳೋದಾಗಾಯ್ತು.
ಇಲ್ಲ ಇಲ್ಲ ಇಲ್ಲ.
ಇಪ್ಪತ್ತೆರಡು ಸಾವಿರ ಯಾರು ರೈತರು ಕ್ಯಾಲೆಂಡರ್ ಕೊಟ್ಟವ್ರ ಕೈ ಹತ್ರಪ್ಪ? ಎಲ್ಲ ಎತ್ರ ಕೈ ತಗೊಂಡ್ರ ಎತ್ರ ನೋಡಿ ಸರ್, ಎಷ್ಟು ಜನ ಎತ್ತವ್ರ ಎಲ್ಲ ಎತ್ತಿದೆ, ನಮ್ಗೆ ಕೊಟ್ಟಿಲ್ಲಲ್ಲ, ನಮ್ಗೆ ಕೊಟ್ಟಿಲ್ಲಲ್ಲ ಸರ್. ಏ ಇರಪ್ಪ, ಇನ್ನ ಐತೆ, ಇನ್ನ ಕೇಳೋದೈತೆ. ಅಲ್ಲಲ್ಲ, ಇಪ್ಪತ್ತಾರು ಸಾವಿರ ಐವತ್ತು ಸಾವಿರ ವರ್ಷ ವರ್ಷ ಹಾಕಿದ್ರೆ ಕ್ಯಾಲೆಂಡರ್ ರೈತರಿಗೆ ಕೊಡಲ್ಲ. ನೋಡ, ಹತ್ತು ಜನ ಐತವ್ರ ರೈತರು, ಇಪ್ಪತ್ತಾರು ಸಾವಿರ ಖರ್ಚು.
ಮಾಯಸಂದ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿಯಮಿತ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ಆಗಮಿಸಿದಂಥ ಎಲ್ಲ ರೈತ ಬಾಂಧವರಿಗೆ ಅ- ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ವರ್ಷ ನಮ್ಮದು ಸುಮಾರು ಐದು ಲಕ್ಷ ಲಾಭಾಂಶ ಬಂದಿದೆ. ಈ ಇಡೀ ಇಡೀ ನಮ್ಮ ಇದರಲ್ಲಿ ಐದು ಲಕ್ಷ ಎಷ್ಟು ಈ ವರ್ಷ ಲಾಭಾಂಶ ಬಂದಿದೆ. ಇನ್ನು ಮುಂದೆ ಇನ್ನೂ ಹೆಚ್ಚಿನ ಲಾಭಾಂಶ ತರಲು ಹೆಚ್ಚು ಎಲ್ಲರೂ ಒಗ್ಗೂಡಿ ಶ್ರಮಿಸುತ್ತೇವೆ. ಇಲ್ಲಿ ಇನ್ನು ಮುಂದೆ ನಮ್ಮದು ಆ, ಮೇಲೆ ಒಂದು ನಾವು ಏನೋ ಒಂದು ಹೊಸ ಕಟ್ಟಡ ಪ್ರ ಸಭಾಂಗಣ ಮಾಡ್ಬೇಕಂತಿದ್ವಿ. ಅದಕ್ಕೆ ನಮ್ಮ ಸೋಮಶೇಖರ್ ರೆಡ್ಡಿ ಅವರು ಅದಕ್ಕೆ ಅನುದಾನ ಕೊಡ್ತೀವಿ ಅಂತ ಹೇಳಿದ್ರೆ ಅವರಿಗೆ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮಲ್ಲಿ ಹೆಚ್ಚು ಡಿ ಎ ಪಿ, ಯೂರಿಯಾ ಎಲ್ಲ ದೈನಂದಿನ ದೊರಕ್ತಾ ಇದೆ. ಅದು ಎಲ್ಲರೂ ತೊಗೊಂಡು ಸದುಪಯೋಗ ಪಡಿಸ್ಕೊಬೇಕಂದ್ಬಿಟ್ಟು ರೈತರಲ್ಲಿ ಮನವಿ ಮಾಡ್ಕೊತೀನಿ. ಹಾಗೆಯೇ ಇಲ್ಲಿ ಇನ್ನು ಮುಂದೆ C S C common service centre ಇನ್ನು ಮುಂದೆ ಇಲ್ಲೇ ಓಪನ್ ಆಗುತ್ತೆ. ಅದನ್ನ ಎಲ್ಲ ರೈತ ಬಾಂಧವರು ಅದನ್ನ ಸದುಪಯೋಗ ಪಡಿಸ್ಕೊಂಡು ಇನ್ಮೇಲೆ ಇಲ್ಲೇ ಏನು ಆಧಾರ್ ಕಾರ್ಡು, ವೋಟ್ರ್ I D ಯಾವುದೇ ತಿದ್ದುಪಡಿ ಇರ್ಬೋದು, ರೇಷನ್ ಕಾರ್ಡು ಇಲ್ಲೇ ಮಾಡುತ್ತೇವೆ. ಅದನ್ನೆಲ್ಲ ರೈತ ಬಾಂಧವರು ಸದುಪಯೋಗ ಪಡಿಸ್ಕೊಂಡು ಸ ಗ್ರಾಮವನ್ನು ಒಂದು ಇಲ್ಲೇ ಮಾಡ್ತಾಯಿದ್ವಿ. ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ಅಂತೂ ವಿನಂತಿ ಮಾಡ್ಕೊತೀನಿ. ಎಲ್ಲ ಈ ದಿನದ ಸ- ಸರ್ವ ಸದಸ್ಯರ ವಾ- ವಾರ್ಷಿಕ ಮಹಾಸಭ ಸಭೆಗೆ ಆಗಮಿಸಿದಂಥ ಎಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ವಂದನೆಗಳ ಸಲ್ಲಿಸ್ತೀನಿ.
ಮಾಯಸಂದ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇಲ್ಲಿ ನೆರೆದಿರ್ತಕ್ಕಂಥ ಗಣ್ಯರಾದಂಥ ಸೋಮಶೇಖರ ರೆಡ್ಡಿಯವರ ಮತ್ತು ನಿರ್ದೇಶಕರಾದಂಥ ರಾಮಕೃಷ್ಣಪ್ಪ ಅವರ ಮತ್ತು ಪ್ರದೀಪ್ ರೆಡ್ಡಿಯವರ ಅಧ್ಯಕ್ಷರು ಮತ್ತು ಚಿನ್ನಪ್ಪನವರು, ಎಲ್ಲ ರೈತ ಬಾಂಧವರಿಗೂ ನನ್ನ ವಂದನೆಗಳು.
ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಮಾಯಸಂದ್ರ ವ್ಯವಸಾಯ ಸೇವಾ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಡೆಸಿಕೊಟ್ಟಂಥ ಪ್ರದೀಪ್ ರೆಡ್ಡಿ ಅವರು, ಉಪಾಧ್ಯಕ್ಷರಾದ ಶಶಿಕಲಾ ಅವರು ಮತ್ತು ಎಲ್ಲ ಸಂಘದ ನಿರ್ದೇಶಕರುಗಳು ಈ ಒಂದು ಸಂಘವನ್ನು ಅತ್ಯುತ್ತಮ ರೀತಿಯಲ್ಲಿ ನಿರ್ವಹಿಸ್ತಾ ಇಲ್ಲಿ ರೈತರ ಎಲ್ಲ ಕುಂದುಕೊರತೆಗಳನ್ನು ಆಲಿಸಿ ಪ್ರತಿ ವರ್ಷವೂ ಸಹ ರಸಗೊಬ್ಬರ ಮಾರಾಟ ಇರ್ಬೋದು, ಒಡವೆ ಸಾಲ ಇರ್ಬೋದು ಮತ್ತು ವ್ಯಾಪಾರ ಸಾಲ ಇರ್ಬೋದು, ಎಲ್ಲ ರೀತಿಯ ಸಾಲಗಳನ್ನು ವಿತರಣೆ ಮಾಡಿ ಕೆ ಸಿ ಸಿ ಬೆಳೆ ಸಾಲವನ್ನು ಸಹ ಈ ಬಾರಿ ತೊಂಬತ್ತು ನಾಲ್ಕು ಲಕ್ಷ ರೂಪಾಯಿ ಕೆ ಸಿ ಸಿ ಬೆಳೆ ಸಾಲವನ್ನು ಅತಿ ಹೆಚ್ಚಿನ ರೀತಿಯಲ್ಲಿ ಕೊಟ್ಟಿದ್ದಾರೆ. ಮತ್ತು ಈ ಸಂಘದಲ್ಲಿ ಎಲ್ಲ ರೈತ ಬಾಂಧವರ ಸಮಸ್ಯೆಗಳನ್ನು ಆಲಿಸಿ ಉತ್ತಮ ರೀತಿಯಲ್ಲಿ ಸಮ ಒಂದು ಸಂಘವನ್ನು ಆರ್ಥಿಕವಾಗಿ ಐದು ಲಕ್ಷ ರೂಪಾಯಿ ಈ ವರ್ಷ ಒಂದು ಲಾಭಾಂಶದ ಕೊಂಡೊಯ್ತಾ ಇದ್ದಾರೆ. ಅವರಿಗೆ ಮತ್ತು ಈ ಸಂಘದ ಎಲ್ಲ ನಿರ್ದೇಶಕರುಗಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಭಗವಂತ ಆಯುರಾರೋಗ್ಯ ಕೊಡಲಿ ಮತ್ತು ಈ ಒಂದು ಸಂಘದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉತ್ತಮವಾಗಿ ನಡೆಸ್ಕೊಂಡು ಹೋಗಲಿ ಅಂತ ಹೇಳ್ತಾ ಮತ್ತು ಈ ಸಂದರ್ಭದಲ್ಲಿ ಇಲ್ಲಿ ಆಗಮಿಸಿದ ಎಲ್ಲ ರೈತ ಬಾಂಧವರಿಗೆ, ನಿರ್ದೇಶಕರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮಾಯಸಂದ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ಕರೆಯಲಾಗಿದ್ದು, ಈ ಸಭೆಗೆ ಎಲ್ಲ ರೈತರು ಮತ್ತು ಎಲ್ಲ ನಿರ್ದೇಶಕರು, ಎಲ್ಲ ನಮ್ಮ ನಿರ್ದೇಶಕರಾಗಿ ಎಲ್ಲರೂ ಆಗಮಿಸಿದರು. ಎಲ್ರಿಗೂ ಅವ್ರಿಗೆ ಧನ್ಯವಾದಗಳು ತಿಳಿಸ್ತಾ, ಇಡೀ ಆನೇಕಲ್ ತಾಲೂಕಿನಲ್ಲೇ ನಮ್ಮ V S S N bank Mayasandra ಸಾಲ ಕೊಡೋದ್ರಲ್ಲಿ ಮೊತ್ತ ಮೊದ ಮೊದಲನೇ ನಮ್ಮ ಸಾಲಿನಲ್ಲಿದೆ. ಇದಕ್ಕೆ ನಮ್ಮ ಸೋಮಶೇಖರ ರೆಡ್ಡಿ ಅವರಾಗಿರ್ಬೋದು ಮತ್ತು ಬಿಜಿರೂಪ ಆಂಜನಪ್ಪನವರಾಗಿರ್ಬೋದು, ಎಲ್ಲರ ಸಹಕಾರದಿಂದ ನಮಗೆ ಹೆಚ್ಚು ಆದ್ಯತೆ ನೀಡಿರೋದ್ರಿಂದ ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ನಮ್ಮ ಇಡೀ ತಾಲೂಕಿನಲ್ಲೇ ನಮ್ಮ ಬ್ಯಾಂಕು ರೈತರಿಗೆ ಮೊದಲನೇ ಆದ್ಯತೆ ನೀಡಿರುವುದರಿಂದ ಎಲ್ಲರೂ ನಮ್ಮ ಈ ಬ್ಯಾಂಕಿಗೆ ಸಹಕಾರ ನೀಡಿದ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಆನೇಕಲ್ ತಾಲೂಕಿನ ಮಾಯಸಂದ್ರ ಕೃಷಿ ಪತ್ತಿನ ಸಹಕಾರ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ಈ ದಿನ ನಾವು ಇಟ್ಕೊಂಡಿದ್ವಿ. ಇಪ್ಪತ್ನಾಲ್ಕು ಗ್ರಾಮಗಳಿಗೆ ಸಂಬಂಧಪಟ್ಟಂತಹ ಈ ಒಂದು ಸಹಕಾರ ಸಂಘ ಸುಮಾರು ಮೂರು ಸಾವಿರದ ಐನೂರ ಐವತ್ತೊಂದು ಸದಸ್ಯರನ್ನು ಹೊಂದಿರತಕ್ಕಂಥ ಒಂದು ಸಹಕಾರ ಸಂಘ ಇದು. ಇಲ್ಲಿ ರೈತರಿಗೆ ರೈತರ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಈ ಭಾಗದಲ್ಲಿ ಕೃಷಿ ಮತ್ತು ತೋಟಗಾರಿಕೆಯನ್ನು ಅವಲಂಬನೆ ಅವಲಂಬಿಸಿ ತೋಟಗಾರಿಕೆ ಮಾಡ್ತಾ ಇರ್ತಕ್ಕಂಥ, ಬೇಸಾಯ ಮಾಡ್ತಾ ಇರ್ತಕ್ಕಂಥ ಒಂದು ಪ್ರದೇಶ. ಯಾಕೆಂದರೆ ಇವತ್ತು ಬೆಂಗಳೂರು ನಗರದ ಸುತ್ತಮುತ್ತ ಏನು ಜನನಿಬಿಡ ಪ್ರದೇಶ, ಇವತ್ತು ನಗರೀಕರಣ ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಇವತ್ತು ಈ ಭಾಗದಲ್ಲಿ ರೈತರೇ ಹೆಚ್ಚಿಗೆ ಇರತಕ್ಕಂತಹ ಪ್ರದೇಶ ಅಂತಂದರೆ ಆನೇಕಲ್ ತಾಲೂಕಿನಲ್ಲಿ ನಮ್ಮ ಭಾಗ. ಹಾಗಾಗಿ ರೈತರ ಸಹಕಾರ ಬಹಳ ಮುಖ್ಯ. ನಾವು ಕೂಡ ರೈತರಿಗೆ ಸೇವೆಯನ್ನು ಸಲ್ಲಿಸುವ ಮುಖಾಂತರ ಇಲ್ಲಿ ಬಹಳ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಈಗಾಗಲೇ ಸುಮಾರು ಐದು ಕೋಟಿ ಅಷ್ಟು ಕೆ ಸಿ ಸಿ ಬೆಳೆ ಸಾಲವನ್ನು ನಾವು ಕೊಟ್ಟಿದ್ದೇವೆ, ಆಭರಣ ಸಾಲವನ್ನು ಕೊಟ್ಟಿದ್ದೇವೆ, ಹಾಗೆ ಪ್ರಾಪರ್ಟಿ ಸಾಲವನ್ನು ಕೊಟ್ಟಿದ್ದೇವೆ, ಈಗ ಹೈನುಗಾರಿಕೆ ಸಾಲವನ್ನು ಕೂಡ ಕೊಟ್ಟಿದ್ದೇವೆ. ಆಮೇಲೆ ಪಿಗ್ಮಿ ಸಾಲ, ಅಂಗಡಿ ಸಾಲ, ಹೀಗೆ ಫಿಕ್ಸೆಡ್ ಡಿಪಾಸಿಟ್ ಮೇಲೆ ಸಾಲ, ಹೀಗೆ ಇತರೆ ಸಾಲಗಳನ್ನೆಲ್ಲ ಇಲ್ಲಿ ನಾವು ರೈತರಿಗೆ, ಈ ಭಾಗದ ಸದಸ್ಯರಿಗೆ ನಾವು ಇಲ್ಲಿ ಸೇವೆಯನ್ನು ಕೊಡ್ತಾ ಇದ್ದೇವೆ. ರೈತರು ಕೂಡ ತುಂಬ ಸಹಕಾರ ಸಂಘದ ಜೊತೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡು ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಈ ವರ್ಷಿನ ಒಂದು ವಹಿವಾಟು ಸುಮಾರು ಹತ್ತು ಕೋಟಿ ರೂಪಾಯಿಗಳಷ್ಟು ವಹಿವಾಟನ್ನು ಈ ಬ್ಯಾಂಕಿನಲ್ಲಿ ನಡೆಸಿದ್ದೇವೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಈ ವರ್ಷದ ವಾರ್ಷಿಕವಾಗಿ ಸುಮಾರು ಐದು ಲಕ್ಷ ರೂಪಾಯಿ, ಐದು ಲಕ್ಷದ ಮೂವತ್ತು ಸಾವಿರ ಅಷ್ಟು ಲಾಭಾಂಶವನ್ನು ಈ ಸಂಘ ಪಡೆದುಕೊಂಡಿದೆ. ಭಾಳ ಸದೃಢವಾಗಿ ಸಂಘ ಮುನ್ನಡೀತಾ ಇದೆ. ಒಂದು ಕಾಲದಲ್ಲಿ ಅಧೋಗತಿಗೆ ಹೋಗಿರೋದಂಥ ಈ ಸಂಘ, ಸಹಕಾರ ಸಂಘವನ್ನು ನಮ್ಮ ಕಾರ್ಯಕಾರಿ ಮಂಡಳಿಯ ಎಲ್ಲ ನಿರ್ದೇಶಕರು ಭಾಳ ಮುತುವರ್ಜಿಯಿಂದ ಈ ಸಂಘವನ್ನು ಮುನ್ನಡೆಸ್ಕೊಂಡು ಬರ್ತಾ ಇದ್ದೇವೆ. ಎಲ್ಲ ವ್ಯವಹಾರಗಳನ್ನು ಕೂಡ ಉತ್ತಮ ರೀತಿಯಲ್ಲಿ ನಡೆಸ್ತಾ ಇದ್ದೇವೆ. ಈಗಾಗಲೇ ಕಂಪ್ಯೂಟರೀಕರಣವನ್ನು ಕೂಡ ಬ್ಯಾಂಕ್ನಲ್ಲಿ ಕಂಪ್ಯೂಟರೀಕರಣ ಆಗ್ತಾ ಇದೆ. ಹಾಗೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಇಲ್ಲಿ ಕಾ ಗ್ರಾಮ ಒನ್ನನ್ನು ಇಲ್ಲಿ ತೆರೆದು ಈ ಭಾಗದ ಎಲ್ಲ ರೈತಾಪಿ ವರ್ಗದವರಿಗೆ, ಜನಸಾಮಾನ್ಯರಿಗೆ ಒಂದು ಉತ್ತಮ ಸೇವೆಯನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೆ ಇವತ್ತೇನು ವಾರ್ಷಿಕ ಮಹಾಸಭೆಯಲ್ಲಿ ನಮ್ಮ ಸದಸ್ಯರು ಭಾಳ ಉತ್ತಮ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅವರೆಲ್ಲರ ಸಲಹೆ ಸೂಚನೆಗಳನ್ನು ನಾವೆಲ್ಲರೂ ಕೂಡ ನಮ್ಮ ಗಮನಕ್ಕೆ ತೆಗೆದುಕೊಂಡು ನಾವು ಮುಂದಿನ ದಿನಗಳಲ್ಲಿ ಅವರೆಲ್ಲರ ಆಶಯದಂತೆ ಈ ಸಹಕಾರ ಸಂಘವನ್ನು ಮತ್ತಷ್ಟು ಸದೃಢವಾಗಿ ಕಟ್ಟುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೇವೆ. ಇವತ್ತು ಏನು ಈ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಗೆ ಎಷ್ಟೇ ಕೆಲಸ ಕಾರ್ಯಗಳ ಒತ್ತಡ ಇದ್ದರೂ ಕೂಡ ಎಲ್ಲ ಸಹಕಾರಿ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇವೆ.